ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಗುಮಢ ಗುಮಢ ಘನ ಗರಜ ಬದರ, ಗುಮಢ ಗುಮಢ ಘನ ಗರಜ ಬದರ, ಗುಮಢ ಗುಮಢ ಘನ ಗರಜ ಬದರ, ಕಾರೆ ಕಾರೆ ಮೋರೆ ಡರೆ, ಕಾರೆ ಕಾರೆ ಮೋರೆ ಡರೆ, ಅರೆ ಅಬೆ ಕರೆ ಕಗೆ ಪಾಯರೋ ಮಧುಮ, ಗುಮಡ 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 ಗುಮಡಗನ ಗರದೆ ಬದರ ಗುಮಡ ಗುಮಡಗನ ಗರದೆ ಬದರ ಚಮಗ ಜಮಗ ಜಮಕೆ ವಿಜಲಿಯ ಚಮಗ ಜಮಗ ಜಮಕೆ ವಿಜಲಿಯ ಚಲತ ಪವನ ಪುರ ವಾಯು ಧೂಮ ಧೂಮ ಚಲತ ಪವನ ಪುರ ವಾಯು ಧೂಮ ಧೂಮ ಗುಮಡ ಗುಮಡಗನ ಗುಮಡ ಗುಮಡಗನ ಗುಮಡ ಗುಮಡಗನ ಗುಮಡ ಗುಮಡಗನ ಗುಮಡ ಗುಮಡಗನ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯದೊಳು ಗುರುಲಿಂಗ ಜಂಗಮದ ಆಯತವ ಅರಿಯಲಿಕೆ ಸುಲಭ ಉಪಾಯದಿಂದಿದರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹುವಾಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನ್ನು ಪಾವನವು ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣು ಶರಣಾರ್ಥಿ. ಮಹಾತ್ಮ ಬಸವಣ್ಣನವರನ್ನು ಹಾಗೂ ಜಗತ್ತಿನ ಸಕಲ ಮಹಾತ್ಮರುಗಳನ್ನು, ಎಲ್ಲ ಶರಣರನ್ನು ಎನ್ನ ಹೊರಮಂದಿರದ ಜ್ಞಾಪಿಸಿಕೊಂಡು ಈ ಶ್ರೀ ಗುರು ಬಸವ ಮಹಾಮನೆಯ ಕರ್ತೃಗಳಾದಂಥ ಈ ಲೋಕವನ್ನು ಕಾಣುವ ಕಾಣುವ ಲೋಕವನ್ನು ಕಾಣುವ ಕಣ್ಣಿಲ್ಲದಿದ್ದರೂ ಕೂಡ ಈ ಕಾಣುವ ಲೋಕವನ್ನು ಕಾಣುವಂಥ ವ್ಯಕ್ತಿಗಳು ಮಾಡದಂಥ ಕೆಲಸವನ್ನು ಬಸವಾನಂದಪ್ಪಾಜಿಯವರು ಮಾಡಿದ್ದಾರೆ. ಅದು ವಾಕ್ಚಾತುರ್ಯದಿಂದ ಕೆಲವರನ್ನು ಮುಟ್ಟಿ, ಕೆಲವರನ್ನು ಸಂತೈಸಿ, ಕೆಲವರಿಗೆ ಉಪವಾಸದ ಮೂಲಕ ಒಂದು ಡಾಕ್ಟರ್, ನ್ಯಾಚುರೋಪತಿ ಡಾಕ್ಟರ್ ಅನ್ಬೇಕು ಅವರಿಗೆ, ಅಂತ ನ್ಯಾಚುರೋಪತಿ ಡಾಕ್ಟರ್ ಆದಂಥ ಪರಮ ಪೂಜ್ಯ ಶ್ರೀ ಬಸವಾನಂದಪ್ಪಾಜಿಯವರ ಪಾದಾರವಿಂದಗಳಲ್ಲಿ ಪಡಮುಟ್ಟು ಇವತ್ತಿನ ಈ ಚಿತ್ರದ ಕಾರ್ಯಕ್ರಮವನ್ನು ನನಗೆ ಹೇಳಿದ್ದಾರೆ.
ಅವರ ಆಣತಿಯಂತೆ ನಾನಿವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನಾನೇನೋ ಬೇರೆ ಹೇಳಬೇಕು ಅಂತೇಳಿ ಅದನ್ನು ಪ್ರಿಪೇರ್ ಮಾಡ್ಕೊಂಡು ಬಂದೀನಿ. ಆದರೆ ಲತಕ್ಕ ಈಗ ಒಂದು ಹಾಡು ಹಾಡಿದರು. ಅದು ಆ್ಯಕ್ಚುಲಿ ನನ್ನ ಕಣ್ಣಾಗ ನೀರು ಬಂತು ಆ ಹಾಡು. ಅಂಥ ಹಾಡನ್ನು ಆ ತಾಯಿ ಹೇಳಿದಾಳೆ. ಅದರ ಮೇಲಿನ ಅದರ ಮೇಲೇ ಇವತ್ತೊಂದು ನನ್ನ ಚಿಂತನೆಯನ್ನು ನಾನು ಪ್ರತಿಪಾದಿಸ್ತಾ ಇದ್ದೇನೆ ನಿಮ್ಮೆಲ್ಲರ ಮುಂದೆ. ಅದು ಈ ಲೋಕದಲ್ಲಿ ಎಲ್ಲರಿಗೂ ಆರೋಗ್ಯ ಬೇಕು, ಐಶ್ವರ್ಯ ಬೇಕು, ಸುಖ ಸಂಪತ್ತು ಶಾಂತಿ ಸಮಾಧಾನಗಳು ಬೇಕು. ಆದರೆ ನಾವು ಹುಡುಕೋ ದಾರಿ ಸರಿ ಇಲ್ಲ. ಎಲ್ಲ ಬೇಕು ನಮಗೆ, ಆದರೆ ನಮ್ಮ ಪ್ರಯತ್ನ ಬೇಕಲ್ಲ. ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗ್ತದೆ ಅಂಥೇಳಿ ಮಹಾತ್ಮರು ಹೇಳ್ತಾರೆ, ಹಿರಿಯರು ಹೇಳ್ತಾರೆ, ತಮ್ಮಂಥ ತಿಳಿದಂಥವರು ಹೇಳ್ತಾರೆ. ಅದು ಪ್ರಯತ್ನನೇ ಇಲ್ಲ ಅಂದಮೇಲೆ ಅದು ಹೇಗೆ ಫಲ ಸಿಗಬೇಕು? ಅದಕ್ಕಾಗಿ ಆ ಪ್ರಯತ್ನದಲ್ಲಿ ನೀವಿಲ್ಲಿ ಬಂದಿದ್ದೀರಲ್ಲ, ಅದನ್ನೆಲ್ಲ ನೀವು ಏನಿಲ್ಲಿ ಹತ್ತು ದಿವಸ ಇಪ್ಪತ್ತೊಂದು ದಿವಸ ಎಷ್ಟು ದಿವಸ ಇರ್ತೀರಿ, ಅದನ್ನೆಲ್ಲವನ್ನು ಮನ ಮನನ ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಅದನ್ನೆಲ್ಲ ತುಂಬಿಕೊಂಡು ನೀವು ಮನೆಗೆ ಹೋಗಿ ಮುಂದೆ ಅದೇ ರೀತಿ ಅದನ್ನು ಮಾಡಿದರೆ ನಿಮಗೆ ಫಲ ಸಿಕ್ಕೇ ಸಿಗ್ತದೆ. ಅದ ಪ್ರಯತ್ನ. ಇವತ್ತು ಕಾಲೇಜ್ ಹುಡುಗರು ಮೊದಲು ಹನ್ನೆರಡು ವರ್ಷ ಹನ್ನೆರಡು ತಿಂಗಳಿಗೊಮ್ಮೆ ಪರೀಕ್ಷೆ ಇರ್ತಿದ್ದು, ಈಗ ಆರು ತಿಂಗಳಿಗೊಮ್ಮೆ ಕಡೆ ಇಡ್ತಾ ಇದ್ದಾರೆ. ಆದರೂ ಅಭ್ಯಾಸ ಮಾಡೋಕ್ಕೆ ತಯಾರಿಲ್ಲ ಅವರು, ಪ್ರಯತ್ನನ ಮಾಡೋಕ್ಕೆ ತಯಾರಿಲ್ಲ. ಹಾಗೆ ಆಗಬಾರ್ದು. ನಮ್ಮ ಇಲ್ಲಿಗೆ ಬಂದಂಥ ಶಿಬಿರಾರ್ಥಿಗಳೇನಿದ್ದೀರಿ ನೀವೆಲ್ಲ ಆ ಅಪ್ಪನ ಒಂದು ಹೆಸರು ತರಬೇಕು, ಒಂದು ಮಹಾಮನೆಯ ಹೆಸರು ತರಬೇಕು. ಅದನ್ನು ತಮ್ಮೆಲ್ಲರಿಗೂ ಮೊದಲು ನಿಮಗೆ ತಿಳಿಸುತ್ತಾ, ಈಗ ಒಬ್ಬ ಭಾಳ ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ. ಇದು ಸಂದರ್ಭಕ್ಕನುಸಾರವಾಗಿ ನಾನು ಹೇಳ್ತಾ ಇದ್ದೇನೆ. ಒಬ್ಬ ರಾಜ ಇದ್ದ. ಆ ರಾಜ ಎಲ್ಲ ತನ್ನ ಪ್ರಜೆಗಳನ್ನು ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳ ಹಾಗೆ ನೋಡ್ತಾ ಇದ್ದ ಆ ರಾಜ. ಒಂದಿನ ಅರಮನೆಯ ಸಿಂಹಾಸನದಲ್ಲಿ ತಾನು ಒಬ್ಬನೇ ಕುಳಿತು ಬಿಟ್ಟಿದ್ದಾನೆ. ಕುಳಿತು ಏನೋ ವಿಚಾರ ಮಾಡ್ತಿದ್ದಾನೆ, ಗಹನವಾದ ವಿಚಾರ, ಯಾವುದ್ರ ಕಡೆಯೂ ಲಕ್ಷ್ಯ ಇಲ್ಲ. ವಿಚಾರ ಮಾಡಿ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಾನೆ. ಬಂದು ಬಂದು ಮಂತ್ರಿಗಳನ್ನ ಕರಿ ಕಳಿಸ್ತಾನೆ. ಆಯಿತು, ನನ್ನ ರಾಜ್ಯದಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಅವರೆಲ್ಲರೂ ತಮ್ಮ ಮನೆಯಲ್ಲಿರ್ತಕ್ಕಂಥ ಬಡತನ ಅನ್ನುವಂಥ ಮನೆಯಲ್ಲಿರ್ತಕ್ಕಂಥ ಏನು ವಸ್ತುಗಳದಾವ ಅವನ್ನೆಲ್ಲ ತಂದು ನಮಗೆ ಕೊಟ್ಟು ನಮ್ಮಿಂದ ಸಂಪತ್ತು ಐಶ್ವರ್ಯವನ್ನು ತೊಗೊಂಡು ಹೋಗಲಿ ಅಂತ ಡಂಗುರ ಸಾರಿಸ್ರಿ ಅಂತ ಹೇಳ್ತಾರೆ ಆ ರಾಜ. ಹಾಗೆ ರಾಜ ಹೇಳಿದ ತಕ್ಷಣ ಎಲ್ಲ ಡಂಗುರ ಸಾರಿಸಿದಾಗ ಸಾರಿದಾಗ ಎಲ್ಲರೂ ಸುಳ್ಳು ಕರೆನೋ ಸುಳ್ಳು ಕರೆನೋ ಅನುಮಾನ ಅವ್ರಿಗೆ. ನಮ್ಮಲ್ಲಿರ್ತಕ್ಕಂಥ ಬಡತನವನ್ನು ಅವ್ರು ಕೊಡೋದು, ಅವರಲ್ಲಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಸಂಪತ್ತನ್ನು ನಾವು ತೊಗೊಂಡು ಬರೋದು ಅಂತಂದರೆ ಇದು ಸುಳ್ಳಾಯ್ತೋ ಏನು ಕರೆ ಆಯ್ತೋ ಅಂತೇಳಿ ಸಂಶಯ ದೃಷ್ಟಿಯಿಂದ ಎಲ್ಲರಿಗೂ. ಯಾಕಂದರೆ ರಾಜನ ಮನೆಗೆ ಹೋಗಲಿಕ್ಕೆ ಮೊದಲು ಸಾಧ್ಯ ಇರ್ತಿರ್ಲಿಲ್ಲ. ಅಂಥದ್ರಲ್ಲಿ ಅಲ್ಲಿ ಬಡತನ, ಮನೆಯಲ್ಲಿರ್ತಕ್ಕಂಥ ಬಡತನ ಎಲ್ಲ ಹೊತ್ಕೊಂಡು ಹೋಗೋದು ಅಂತಂದರೆ ಅದಕ್ಕೆ ಅವ್ರು ತೀರ್ಮಾನ ಮಾಡಿ ಒಬ್ಬ ಮೊದಲೊಬ್ಬ ಹೋದ. ಅವ ತನ್ನ ಮನೆಯಲ್ಲಿರ್ತಕ್ಕಂಥ ಎಲ್ಲ ಏನೇನೋ ಏನೇನೋ ಇರ್ತಾವಲ್ಲ ಮನೆಯೊಳಗೆ, ಬಡತನ ರೂಪ ಮನೆಯೊಳಗೆ ಗಡಿಗೆ, ಮುಚ್ಚಳ, ಇನ್ನೂ ಏನೇನೋ ಇದ್ದವನ್ನ ಎಲ್ಲ ಗಂಟು ಕಟ್ಕೊಂಡು ಹೋಗಿ ಅವರು ಅರಮನೆಯೊಳಗೆ ಇಟ್ಟರು. ಅವಾಗ ಅದರಷ್ಟನ ರಾಜ ಹೇಳ್ದ ಅವ್ರಿಗೆ ಬಂಗಾರವನ್ನು ಕೊಟ್ಟು ಕಳಿಸ್ರಿ ಅಂತೇಳಿ, ಸಂಪತ್ತನ್ನು ಕೊಟ್ಟು ಕಳಿಸ್ರಿ ಅಂತೇಳಿ. ಅವ ತೊಗೊಂಡು ಹೋದದ್ದು ಜನ ನೋಡಿದರು, ಅವ ತೊಗೊಂಡು ಬಂದಿದ್ದನ್ನು ಜನ ನೋಡಿದರು. ತಾವು ಯಾಕೆ ಒಯ್ಬಾರ್ದು ಅಂತೇಳಿ ಏನೇನೋ ಇದ್ದಿದ್ದು ಏನೇನು ಏನೆಲ್ಲ ತೊಗೊಂಡು ಹೋದರು. ಅವ್ರು ಏನೆಲ್ಲ ಓದಿದ್ರಲ್ಲ ಅದನ್ನೆಲ್ಲ ತೊಗೊಂಡು ಬಂದರು, ಅದನ್ನು ಬೇರೆ ಬೇರೆ ತೊಗೊಂಡು ಬಂದರು. ಅವಾಗ ಒಬ್ಬ ಬ್ಯಾಡ ಬಿಡು, ನಾ ಏನು ಹೋಗೋದು ಬೇಡ, ನನ್ನ ಬಡತನ ಪಾಪ ನಮ್ಮ ಮಹಾರಾಜರಿಗೆ ಯಾಕೆ ಕೊಡೋದು. ಅವ ಸ್ಥಿತಿ ಬುದ್ಧಿವಂತ ಇದ್ದ, ಆದರೆ ಬಡತನ ಆಸೆ ಹೊತ್ಕೊಂಡು ಹೊಚ್ಕೊಳ್ಳುವಂಗಿತ್ತು ಮನೆಯಲ್ಲಿ. ಅಂಥದ್ರಲ್ಲಿ ಅವರು ಅವನ ಹೆಂಡತಿ ಹೇಳಿಳು, ಹೋಗ್ರಿ ಎಲ್ಲರೂ ಹೋಗತ್ತಾರು, ನೀವು ಹೋಗಿ, ನಮ್ಮ ಮನೇಲಿರ್ತ ಏನು ತೊಗೊಂಡು ಹೋಗಲಿ ನಾನು, ನಮ್ಮ ಮನೆಯೊಳಗೆ ಏನೂ ಇಲ್ಲ. ಇಲ್ಲ ಒಂದಷ್ಟು ಹರಕು ಬಟ್ಟೆ ಅದಾವು, ಆಮೇಲೆ ಹರಕು ಹೊತ್ತುಗಳು ಅದಾವು, ಮತ್ತು ಅವು ಏನೇನದು ಹಳಿ ಕೌದಿ ಅಂಥವು ಇಂಥವೆಲ್ಲ ಕಟ್ಕೊಂಡು ಹೋಗ್ರಿ ಅಂತ ಹೇಳಿದ್ರು ಅವನ ಹೆಂಡತಿ. ಅವನ್ನೆಲ್ಲ ಕಟ್ಕೊಂಡು ಹೋದ್ರೆ ಹುಚ್ಚಿ ನನ್ನ ಹುಚ್ಚಂತಾರೆ ಅವರು, ಬೇಡ ಅಂತ. ಇಲ್ಲ ಎಲ್ಲರೂ ತೊಗೊಂಡು ಹೋಗತ್ತಾರು, ನೀವು ಹೋಗ್ರಿ ಅಂತೇಳಿ ಎಲ್ಲ ಗಂಟು ಕಟ್ಟಿ ಅವನ ತಲೆ ಮೇಲೆ ಹೊರಿಸಿ ಕಳಿಸಿದ್ರು. ಹೋದ, ಹಂಚ್ಕೊಂತ ಹೋದ ಅವನು. ಹೋಗಿ ಏನು ತಂದೆಯಪ್ಪ ನೀನು, ಕಡೆಗೆ ಒಬ್ಬನ ಕಡೆ ಕಡೆಗೆ ಬಂದಿಲ್ಲ ನೀನು, ಯಾಕೆ ದೌಡ್ ಯಾಕೆ ಬರಲಿಲ್ಲ ಅಂತ ರಾಜ ಕೇಳಿದ. ಇಲ್ರಿ ಬುದ್ಧಿ, ನಾನು ನನ್ನ ಬಡತನ ನನಗೇ ಇರಲಿ, ಅದು ನಿಮ್ಮ ಶ್ರೀಮಂತಿಕೆ ಅದು ನನಗೆ ಬೇಡ. ನಮ್ಮನ್ನು ಮಕ್ಕಳ ಹಾಗೆ ನೀವು ನೋಡಕತ್ತೀರಲ್ಲ, ಅದು ನಮ್ಗೆ ಸಂಪತ್ತು, ಅದು ನಮ್ಗೆ ಐಶ್ವರ್ಯ ಅಂತ ಸುಮ್ಮನೆ ಬಿಟ್ಟೀನಿ. ಆದರೆ ನಮ್ಮ ಮನೆಯಲ್ಲಿ ಭಾಳ ಇದನ್ನು ಮಾಡಿದರು, ಅದಕ್ಕೆ ನಾ ಕಡೆಗೆ ಬಂದೇನ್ರಿ ಅಂತ. ಆಯಿತು, ಅದು ಏನು ತಂದೆ ಅದನ್ನೆಲ್ಲ ಇಡು, ಇಟ್ಟು ನೀನು ನಮ್ಮ ಅರಮನೆಯಲ್ಲಿರ್ತಕ್ಕಂಥ ಏನು ಸಂಪತ್ತಿದೆಯಲ್ಲ ಅದನ್ನು ಎಷ್ಟು ಒಯ್ತು ಒಯ್ಯು ಅಂತ ಹೇಳ್ತಾರೆ. ಅವ್ನಿಗೆ ಬೇಕಾದಷ್ಟು ಅವನು ಕಟ್ಟಿಕೊಂಡು ಗಂಟು ತೊಗೊಂಡು ಹೋದ. ರಾಜ ಮಧ್ಯರಾತ್ರಿಯಾಗಿತ್ತು, ತಾನೊಬ್ಬನೇ ಅರಮನೆಯಲ್ಲಿ ಕೂತಿದ್ದಾನೆ. ಕುಳಿತು ಏನೋ ಸಪ್ಪಳಾಯಿತು. ಟ್ರೆಜರಿ ಕಡೆ ಅವನ ಇದಿತ್ತಲ್ಲ, ಏನಂತಾರೆ ಅದಕ್ಕೆ, ಟ್ರೆಜರಿ ಅಂದರೆ ಸಂಪತ್ತಿಡುವಂಥ ಪೆಟ್ಟಿಗೆಗಳಿದ್ವಲ್ಲ, ಆ ಪೆಟ್ಟಿಗೆಯೊಳಗಿಂದ ಏನೋ ಸಪ್ಪಳ ಬಂತು. ಸಪ್ಪಳ ಬಂದ ತಕ್ಷಣ ಅವ ಆ ಕಡೆ ನೋಡಿದ, ಯಾರವರು ಅಂತ ಕೇಳಿದ. ನಾನು ಸಂಪತ್ತಿನ ದೇವತೆ ಅಂತ ಹೇಳ್ತು ಅದು. ನಾನು ಸಂಪತ್ತಿನ ದೇವತೆ, ಯಾಕೆ ಬಂದು ಹೊರಗೆ ಅಂತ ಕೇಳಿದ. ಮತ್ತೆಲ್ಲ ಸಂಪತ್ತು ಕೊಟ್ಟು ಆ ಬಡತನವನ್ನು ತುಂಬುವಂಥ ದರಿದ್ರ ದೇವತೆಯನ್ನು ಮನೆಯೊಳಗೆ ಅರಮನೆಯೊಳಗೆ ಹಾಕ್ಕೊಂಡು ಅಂದಮೇಲೆ ನಂದೇನು ಕೆಲಸ ಇಲ್ಲಿ, ನಾನು ಹೋಗಿಬಿಡ್ತೇನೆ ಅಂತ. ಹೋಗಿಬಿಡು ನೀ ಅಂದ ರಾಜ. ಆಯಿತು, ಮತ್ತೊಂದು ಹತ್ತು ನಿಮಿಷದೊಳಗೆ ಮತ್ತೊಂದು ಏನೋ ಸಪ್ಪಳ ಆಯ್ತು. ಆ ಕಡೆ ನೋಡ್ಬಿಡ್ದ, ಅದು ಮತ್ತೊಂದು ದೇವತೆ. ಅದು ಇಲ್ಲ, ನನ್ನ ಸಂಪತ್ತಿನ ದೇವತೆ ಇದ್ರೆ ನಾ ಇಲ್ಲಿ ಇರ್ತೇನು, ಇಲ್ದಿದ್ರೆ ನಾನು ಹೋಗ್ತೇನು ಅಂತ. ರೈಟ್, ಹೋಗ್ಬಿಡು ಅಂತ. ಮೂರನೇ ದೇವತೆ ಏನು ಸಪ್ಪಳ ಮಾಡಿತು, ಯಾರು ನೀನು ಅಂತ ಕೇಳಿದ. ಅವಾಗ ನಾನು ಧೈರ್ಯ ದೇವತೆ ಅಂತ. ಇವರಿಬ್ಬರು ಇಲ್ಲ ಅಂದಮೇಲೆ ನಾನಾರು ಏನು ಮಾಡೋಕ್ಕಿರಲಿ, ನಾನು ಹೋಗಿಬಿಡ್ತೇನು, ನಿನ್ನ ಬಿಡೋದಿಲ್ಲ ಅಂತ. ನಿನಗೆ ಹೋಗ್ಲಿಕ್ಕೆ ಕೊಡೋದಿಲ್ಲ ನಾನು. ನಮ್ಮ ತಾಯಿ ಹೇಳಿದಾಳೆ ಇದನ್ನು, ಎಲ್ಲ ಸಂಪತ್ತು ಹೋಗಲಿ, ಬಡತನ ಮನೆ ತುಂಬಲಿ, ಬೇಕಾದಾಗಲಿ, ಆದ್ರೆ ಧೈರ್ಯವನ್ನು ಕಳ್ಕೊಬೇಡ, ಧೈರ್ಯ ದೇವತೆಯಾಗಿ ನೀನು ಧೈರ್ಯ ದೇವತೆಯನ್ನು ನಿನ್ನ ಅಂತಲ್ಲಿ ಇಟ್ಕೋ ಅಂತ ಹೇಳಿದಾಳೆ. ಅದಕ್ಕೆ ನಿನ್ನನ್ನು ಬಿಡೋದಿಲ್ಲ ಅಂತಂದ. ನೋಡಿ, ತಾಯಿಗಳು ಎಷ್ಟು ಮುಂದಾಲೋಚನೆ ಮಾಡ್ತಾರೆ ಅನ್ನೋದಕ್ಕೆ ಆ ಲತಾಕ್ಕ ಹಾಡಿದ ವಚನದ ಒಂದು ಹಾಡಿನ ಇದ್ರ ಮೇಲೆ ನಾನು ಇದನ್ನು ಹೇಳ್ತಾ ಇದ್ದೇನೆ. ಅವ್ರ ತಾಯಿ ಹೇಳಿದ ನಾವು ಪಾಲನೆ ಮಾಡಿದ ರಾಜ. ಅವಾಗ ಆ ಧೈರ್ಯ ಸಂಪತ್ತಿನ ದೇವತೆ ಮನೆಯೊಳಗೈತೆ ಅಂದ್ರೆ ನಾವು ಹೊರಗಿದ್ದು ಏನು ಮಾಡೋದು ಅಂತ ಅವರಿಬ್ಬರು ಹೊಳ್ಳಿ ಬಂದರು. ಟ್ರೆಜರಿ ಒಳಗೆ ತುಂಬೋ ದೇವತೆ ಟ್ರೆಜರಿ ಒಳಗೆ ಕುಂತಳು, ಮತ್ತೊಂದು ಕಡೆ ತುಂಬುವಂಥ ದೇವತೆ ಮತ್ತೊಂದು ಕಡೆ ತುಂಬಳು ತುಂಬ ಕುಂತಳು. ಅದು ಧೈರ್ಯ. ಧೈರ್ಯ ಒಂದಿದ್ರೆ ನೀವು ಬೇಕಾದ್ದನ್ನು ಸಾಧಿಸ್ಬೋದು. ಅದು ಧೈರ್ಯವನ್ನು ಅಧೈರ್ಯ ಆಗಿಬಿಟ್ರೆ ಇದ್ದದ್ದು ಅದು ಉಪಯೋಗಕ್ಕೆ ಬರೋದಿಲ್ಲ ಅಂತ ಒಂದು ಕಥೆಯ ಮುಖಾಂತರ ನಿಮ್ಮೆಲ್ಲರಿಗೂ ನಾನು ಧೈರ್ಯದಿಂದ ನಿಮ್ಮ ಮಕ್ಕಳಿಗಾಗಲಿ, ನಿಮ್ಮ ಮನೆಯವ್ರಿಗಾಗಲಿ, ಯಾರಿಗೇ ಆಗಲಿ ಅವರಿಗೆ ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಿರಿ ನೀವು.
ಆ ಧೈರ್ಯದಿಂದ, ಆ ಧೈರ್ಯ ದೇವತೆ ದೇವತೆ ಅದಳೋ ಇಲ್ಲೋ ಗೊತ್ತಿಲ್ಲ, ಆದರೆ ಧೈರ್ಯ ಅನ್ನುವಂಥ ಒಂದು ವಸ್ತು ಇದೆಯಲ್ಲ, ಅದು ನಮ್ಮ ಆತ್ಮದೊಳಗಿರಬೇಕು. ಆತ್ಮದೊಳಗೆ ಅದು ತುಂಬ್ತಿರ್ಬೇಕು. ಹೆಂಡತಿ ಗಂಡನಿಗೆ ಧೈರ್ಯ ಹೇಳಬೇಕು, ಮಕ್ಕಳಿಗೆ ಧೈರ್ಯ ಹೇಳಬೇಕು, ತಾಯಿಗಳು ಮಕ್ಕಳಿಗೆ ಧೈರ್ಯ ಹೇಳಬೇಕು, ಗಂಡನಿಗೆ ಧೈರ್ಯ ಹೇಳಬೇಕು. ಇದು ಧೈರ್ಯ ಅಂದರೆ ಸರ್ವತ್ರ ಸಾಧನ, ಧೈರ್ಯವೇ ಸರ್ವತ್ರ ಸಾಧನ ಅಂತ ಹೇಳ್ತಾರೆ. ಅದಕ್ಕೆ ರಾಷ್ಟ್ರಕವಿ ಕುವೆಂಪು ಅವರು ಒಂದು ವಚನವನ್ನು ಬರೀತಾರೆ. ಕಾರ್ತಿಕದ ಕಗ್ಗತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವ್ರಿಗೆ ಒಂದೊಂದು ತೊಂದಿ ದಿಕ್ಕಾದೆ ಎಂಟು ಶತಮಾನಗಳ ಹಿಂದೆ, ಅಗ್ನಿ ಖಡ್ಗವನ ಅಂತ ಓ ಅಧ್ಯಾತ್ಮ ಕ್ರಾಂತಿವೀರ ದೇವದಯಂಗುಹೆ ಧೀರ ಅವತಾರ ಶ್ರೀ ಗುರು ಬಸವೇಶ್ವರ ಅಂತೇಳಿ. ಬಸವಣ್ಣ ಇವತ್ತು ಸುಮ್ಮನೆ ಹಾಗೆ ತಾಯಿ ತಂದೆ ಹೊಟ್ಟೆಲಿ ಹುಟ್ಟಲಿಲ್ಲ, ಕೆಳಗೆ ಬಿದ್ದವರನ್ನ ಎತ್ತಲಿಕ್ಕೆ ಬಂದ ಬಸವಣ್ಣ. ಕೆಳಗೆ ಬಿದ್ದವ್ರನ್ನ ಎತ್ತಲಿಕ್ಕೆ ಬಂದ. ಸಾಕಷ್ಟು ಜನ ಶ್ರೀಮಂತರು ನಾ ನೀ ಅಂತ ಓಡೋಡಿ ಅವನ ತಲೆ ಬರ್ತಿದ್ರು, ಅವ್ರನ್ನ ಯಾರನ್ನೂ ನೋಡಲಿಲ್ಲ. ಧೈರ್ಯವಂತರನ್ನ ನೋಡಿದ, ಕೆಳಗೆ ಬಿದ್ದವ್ರನ್ನ ಎತ್ತಿದ. ಅಂತ ಒಂದು ತಾಕತ್ತು ಬಸವಣ್ಣನಿಗೆ ಮಾತ್ರ ಇತ್ತು. ಅದಕ್ಕಾಗಿ ಇವತ್ತು ಬಸವಣ್ಣ ಎಲ್ಲರಿಗೂ ಬೇಕಾಗಿದ್ದಾನೆ, ಎಲ್ಲರಿಗೂ ಬೇಕಾಗಿದ್ದಾನೆ. ಆದರೆ ನಾವು ಏನು ತಿಳ್ಕೊಂಡಿದ್ದೇವೆ, ಕರ್ನಾಟಕದಲ್ಲಿ ಬಸವಣ್ಣ ಅಂದರೆ ಒಂದು ನಾಲ್ಕಲ್ಲಿನ ಎತ್ತು ಅಂತ ತಿಳ್ಕೊಂಡ್ಬಿಟ್ಟಿದ್ದೇವೆ. ಎತ್ತಿಗೂ ಇರಲಿ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು ಅಂತ ಹೇಳ್ತಾರೆ. ಆದರೆ ಅವ ಎತ್ತಲ್ಲ, ದನ ಅಲ್ಲ, ಹಕ್ಕಿಯೊಳಗೆ ಕಟ್ಟಿ ಕಣಿಕೆಯೋ ಮೇವೋ ಹಾಕಿ ಹೊಟ್ಟೆ ಹಾಕಿ ತಿನ್ನ ಹಾಕಿಬಿಟ್ರೆ ಮುಗಿತೇನೋ ಅಂತ ದನ ಅಲ್ಲ. ಕೆಳಗೆ ಬಿದ್ದಂಥವ್ರನ್ನ ಎತ್ತಿದಂಥವ, ಅವರಿಗೆ ಧೈರ್ಯವನ್ನು ಕೊಟ್ಟಂಥವ. ಇಡೀ ಜಗತ್ತಿನ ಕಡೆ ಎಲ್ಲ ಇವತ್ತು ಬಸವಣ್ಣ ಅಂದರೆ ಯಾರು, ಬಸವಣ್ಣ ಅಂದರೆ ಯಾರು ಅನ್ನುವಂಥ ಪರಿಸ್ಥಿತಿ ಇದೆ. ಅದಕ್ಕೆಲ್ಲಕ್ಕೂ ಕಾರಣ ಆ ಬಸವಣ್ಣ ಇವತ್ತು ಎಲ್ಲರಿಗೂ ಬೇಕಾಗಿದ್ದಾನೆ. ಆದರೆ ಕರ್ನಾಟಕದ ಕರ್ನಾಟಕದಲ್ಲಿ ಮಾತ್ರ ಎತ್ತು ಅಂತ ತಿಳ್ಕೊತಿದ್ದಾರೆ. ಎತ್ತಿನ ಪೂಜೆ ಮಾಡಿಬಿಟ್ರು, ಬಸವಣ್ಣ ಪೂಜೆ ಮಾಡಿದಂಗಾತು. ಅದನ್ನು ಒಬ್ಬರು ಕವಿಗಳು ಹೇಳ್ತಾರೆ, ನಿನ್ನ ತಮ್ಮನೂರಿನಲ್ಲಿ ನೀನು ಎತ್ತು, ಒಂದು ಎತ್ತು ಅಂತ ಹೇಳ್ತಾರೆ. ನಾವೆಲ್ಲ ಅವನ ತಮ್ಮಗಳು, ತಮ್ಮಂದಿರೇ ನಾವೆಲ್ಲ, ತಂಗಿಗಳು ತಮ್ಮಗಳು, ನಾವೆಲ್ಲರೂ ಅವನ ತಮ್ಮನ ತಮ್ಮಂದಿರು ತಂಗಿಗಳು. ಆದರೆ ನಾವೆಲ್ಲ ಏನು ತಿಳ್ಕೊಂಡಿದ್ದೇವೆ? ಒಂದು ಎತ್ತು ಎತ್ತು ಅಂತ ತಿಳ್ಕೊಂಡಿದ್ದೇವೆ. ಅಣ್ಣ ಬಸವಣ್ಣ, ನಿನ್ನನ್ನು ಜಗಜ್ಯೋತಿ ಅಂತ ಕರೆಯಲೇ, ವಿಶ್ವಜ್ಯೋತಿ ಎಂದು ಕರೆಯಲೇ?
ಗುರು ವಿಶ್ವಗುರು ಎಂದು ಕರೆಯಲೇ, ಜಗದ್ಗುರು ಎಂದು ಕರೆಯಲೇ, ಏನು ಕರೆದರೂ ನೀನು ನಿನ್ನ ಕರ್ನಾಟಕದಲ್ಲಿ ನಿಮ್ಮ ತಮ್ಮನೂರಿನಲ್ಲಿ ನೀನು ಒಂದು ಎತ್ತು ಅಂತವರು ದುಃಖದಿಂದ ಬರೀತಿದ್ದಾರೆ, ದುಃಖದಿಂದ. ಅಂಥ ಪರಿಸ್ಥಿತಿ ಅದು ಆಗಬಾರ್ದು. ಮಾನವ ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿದಂಥ ಒಬ್ಬ ಮಹಾತ್ಮ ಪರದೇಶದವರಿಗೆ ಅವ ಬೇಕಾಗಿದ್ದಾನೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಅದು ಆಗ್ತಾ ಇಲ್ಲ. ನಮಗೊಂದಷ್ಟು ಜನ ಜೋತ್ ಬಿದ್ದಿದ್ದಾರೆ, ನಮ್ಮ ಕುತ್ತಿಗೆ ಜೋತ್ ಬಿದ್ದಿದ್ದಾರೆ. ಅದು ಬಸವ ಧರ್ಮ ಅಂತಂದರೆ ಹೇಗಿರ್ತೇವೆ ಅದೇ ಥರ ಇದ್ದು ಬಿಡೋದು, ಅದರಲ್ಲಿ ಏನು ವಿಶೇಷ ಇಲ್ಲ. ಸ್ನಾನ ಮಾಡಿದ್ರು ಮಾಡು, ನಿನ್ನ ಕೆಲಸದ ಒಂದು ಇದರ ಒತ್ತಡದಲ್ಲಿ ನೀನು ಬಿಟ್ಟರೆ ಬಿಡು, ಪೂಜೆ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಯಾವುದೂ ಅವಶ್ಯಕತೆ ಇಲ್ಲ, ಗುಡಿ ಗುಂಡಾರಗಳು ಅವಶ್ಯಕತೆ ಇಲ್ಲ. ಆದರೆ ನೀನು ಕಾಯಕದಿಂದ ಸ್ವರ್ಗವನ್ನು ಕಾಣುವಂಥ ವ್ಯವಸ್ಥೆಯಲ್ಲಿ ನೀನು ಬದುಕು. ದುಡಿಮೆಗೆ ಒಂದು ತಕ್ಕ ಪ್ರತಿಫಲ ನಿನಗೆ ಸಿಗಲಿ. ಆದರೆ ವೈದಿಕತ್ವ ಏನಿತ್ತು? ಕರ್ಮಣ್ಯೇ ವಾಧಿಕಾರಸ್ತೆ ಮಹಾಫಲೇಶು ಕದಾಚನಃ. ನಿನ್ನ ಕರ್ಮ ಕಾಯಕ, ನಿನ್ನ ಕೆಲಸ ನೀ ಮಾಡು, ಆದರೆ ಅದರ ಪ್ರತಿಫಲ ನೀನು ಕೇಳಬೇಡ. ಅವ್ನು ಕೊಡೋಂದ್ರೆ ಕೊಡ್ತಾನ ಅವ. ನೋಡ್ರಿ, ಇದು ಯಾವ ನ್ಯಾಯ? ನೀವು ಪ್ರಿನ್ಸಿಪಾಲ್ ಇರ್ತೀರಿ, ನೀವು ಹಂಗೆ ಮಾಡ್ಕೊಂತ ಹೋಗಿದ್ರೆ ಪಗಾರ ಕೊಡಲ್ಲ, ಅವ್ನು ಕೊಡ್ತಾನಂತ ಬಿಟ್ಕೊಂತ ಹೋಗಿದ್ರೆ ಬದುಕ್ತಿದ್ರೆ? ಬದುಕಲಿಕ್ಕೆ ನಾವು ದುಡ್ದದ್ದಂತ ಅದಕ್ಕೆ ಪ್ರತಿಫಲ ನಮಗೆ ಬೇಕು. ಸಂಗೊಳ್ಳಿ ರಾಯಣ್ಣ ಒಂದ್ಸಲ ಯಾರಿಗೋ ಅಡಕ್ಕೆ ಹೆದರಿ, ಬ್ರಿಟಿಷರಿಗೆ ಹೆದರಿ ಒಂದು ನಮ್ಮ ಸೈಡ್ ಹಳ್ಳಿಗಳಲ್ಲಿ ಇರ್ತಾವ ಕುಳ್ಳು ಬಣಿವೆ ಅಂತ ಕೊಟ್ಟಿರ್ತಾರೆ, ಕುಳ್ಬಾನ ಏನೋ ಅಂತಾರ ಅವಕ್ಕೆ, ಹಾಂ ಕುಳ್ಬಾನ ಅಂತಾರ ಅವಕ್ಕೆ. ಆ ಕುಳ್ಬಾನ ಸಂಧ್ಯಾಗ ಅಡಿಕೊಂಡಿದ್ದಂತವ. ಅವಾಗ ಆ ಮನೆಯಲ್ಲಿ ಇರ್ತಕ್ಕಂಥ ಒಂದು ಕೂಸು ಅಳಾಕೈತಂತ. ಅಳುವಾಗ ಆ ತಾಯಿ ಹೇಳಿದಂತ, ಸಂಗೊಳ್ಳಿ ರಾಯಣ್ಣನಂತ ನನ್ನ ಮಗ, ನೀನು ಸಂಗೊಳ್ಳಿ ರಾಯಣ್ಣನ ಹಂಗ ಹೆಸರುವಾಸಿ ಆಗುವಂತೇಳಿ ತೊಟ್ಲ ತೂಕೊಂತ ಹಾಡಾಕ್ತಿದ್ದಳಂತಕಿ. ಅವಾಗ ಇವ ಸಂಗೊಳ್ಳಿ ರಾಯಣ್ಣ ಕೇಳಿದಂತ ಅದನ್ನು ಕೇಳಿ ಬಾಜುಕಿನ ಮನ್ಯಾಗಿನ ಒಂದು ಎಮ್ಮೆ ಇದಿತ್ತು. ಆ ಎಮ್ಮೆ ಎಮ್ಮೆ ಕರನ್ನ ಅದನ್ನು ಹೊಡ್ಕೊಂಡು ಬಂದು ಈಕಿ ಮನ್ಯಾಗ ಕಟ್ಟಿ ನೀ ಹಾಲು ಕುಡಿಸು ನಿನ್ನ ಮಕ್ಕಂತ ಹೇಳಿ ಹೋದಂತ. ಆ ಎಮ್ಮೆ ಕಾ ಕಾದು ಅದನ್ನು ಹೈನ ಉಣ್ಬೇಕಂತ ಅವ್ರು ಏನು ಉಣ್ಬೇಕು ಅವರು? ಇಂಥ ಒಂದು ಮೌಢ್ಯಗಳು ಜಗತ್ತಿನಲ್ಲಿ ತು ಭಾರತದಲ್ಲಿ ತುಂಬಿದ್ದು, ಅವನ್ನೆಲ್ಲ ಹೊಡೆದು ಹಾಕಿದವರು ಬಸವಣ್ಣವರು ಅನ್ನುವಂಥ ಒಂದು ಈ ಇವತ್ತಿನ ಈ ಚಿಂತನದಲ್ಲಿ ನಾನು ತಮ್ಮೆಲ್ಲರಿಗೂ ನೀವು ಬೇಕಾದ ಕಾಯಕ ಮಾಡಿರಿ, ಅದೇ ಇದಂತೇನಿಲ್ಲ, ಅದಕ್ಕೆ ಪ್ರತಿಫಲ ತಗೊಳ್ರಿ. ಅದರಿಂದ ನಿಮ್ಮ ಹೆಂಡರು ಮಕ್ಕಳು ಹೊಟ್ಟೆ ಜು ಉಪಜೀವನ ಆಗ್ಬೇಕು, ನೀವು ನಿಮ್ಮ ಮನೆತನ ನಡಿಬೇಕು.
ಆ ಸನಾತನ ಧರ್ಮಕ್ಕೆ ಜೋತ್ ಬೀಳಕ್ಕೆ ಹೋಗ್ಬೇಡ್ರಿ. ಏ ಅವ್ನು ಕೊಟ್ಟಂಗೆ ಕೊಡ್ತಾನಂತಂದ್ರೆ ಕೊಡೋದಿಲ್ಲವ. ಅವ ಯಾವ ಕೊಡಬೇಕು? ನಾವು ದುಡಿದ್ರೆ ನಮಗೆ ಸಿಗ್ತೈತಿ. ನಾವು ಅಭ್ಯಾಸ ಮಾಡಿದ್ರೆ ನಮ್ಮ ಮಕ್ಳು ಪಾಸ್ ಆಗ ನಾವು ನಮ್ಮ ಮಕ್ಳು ಅಭ್ಯಾಸ ಮಾಡಿದ್ರೆ ಪಾಸ್ ಆಗ್ತಾರು ಅನ್ನುವಂಥ ಒಂದು ವಿಚಾರವನ್ನು, ಚಿಂತನೆಯನ್ನು, ಇದೇ ಚಿಂತನೆ, ಇದನ್ನು ಬಿಟ್ಟು ಬೇರೆ ಏನಿಲ್ಲ ಅಂಥದನ್ನು ನೀವೆಲ್ಲರೂ ಮಾಡ್ರಿ ಅಂತ ಹೇಳಿ ತಮ್ಮೆಲ್ಲರೂ ಕೇಳಿಕೊಂಡು ಇಲ್ಲಿ ಸೇರಿದಂಥ ತಮ್ಮೆಲ್ಲರಿಗೂ ಶರಣು ಶರಣು.